ಗಿಫ್ಟ್ ಕೊಡಿಸ್ತೀನಿ ಅಂತ ಅಂದ್ಲು. ನನಗೆ ಸೀರೆ ಮೇಲೆ ಸಿಕ್ಕಾಪಟ್ಟೆ ಲವ್. ಸೊ ಅದಕ್ಕೆ ಸೀರೆನೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಸೊ ಬನ್ನಿ, ಯಾವ ಸೀರೆ ತಕೊಂತೀನಿ.
ಅದೆಲ್ಲ ಮಾಡ್ಬಾರ್ದು.
Hi everyone, welcome back to Kavya Shivadas Kannada vlog.
Satyabhama Satyabhama ಕೋಪವೇನೆ ನನ್ನಲ್ಲಿ.
ಇವಾಗ ಸೀರೆ ತಕೊಂಡ್ ಬರೋಣ ಅಂತ ಹೇಳ್ತಾ ಇದೀವಿ. ಅಕ್ಕ ಬರ್ಡೇಗೆ ಗಿಫ್ಟೇ ಕೊಡ್ಸಿರ್ಲಿಲ್ಲ, ಅದಕ್ಕೆ ಗಿಫ್ಟ್ ಕೊಡಿಸ್ತೀನಿ ಅಂತಂದ್ಲು. ನನಗೆ ಸೀರೆ ಮೇಲೆ ಸಿಕ್ಕಾಪಟ್ಟೆ ಲವ್. ಸೊ ಅದಕ್ಕೆ ಸೀರೆನೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಸೊ ಬನ್ನಿ, ಯಾವ ಸೀರೆ ತಕೊಂತೀನಿ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇನ್ನು ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಸೊ ಬನ್ನಿ, ಇವಾಗ ಹೋಗ್ಬೇಕು. ನಾನು, ಅಕ್ಕ, ಹಾಗೇನೆ ಅಕ್ಕನ ಫ್ರೆಂಡ್ ಶ್ರುತಿ ಅಂತ ಮೂರ್ ಜನನು ಕೂಡ ಹೋಗ್ತಾ ಇದೀವಿ ಹನುಮಂತ ನಗರಕ್ಕೆ. ಸೊ ಬನ್ನಿ ಹೋಗಿ. ಸೊ ಇವಾಗ ಬನಶಂಕರಿಗೆ ಬಂದ್ವಿ. ಇಲ್ಲಿಂದ ಒಂದು ಬಸ್ ಹತ್ತಿ ನೆಕ್ಸ್ಟ್ ಹನುಮಂತ ನಗರಕ್ಕೆ ಹೋಗ್ಬೇಕು. ಅಲ್ಲಿ ನಮ್ಮ ಅಕ್ಕನ ನಮ್ಮ ಅಕ್ಕನ ಫ್ರೆಂಡ್ ಹೋಗ್ತಿದ್ದಾರೆ. ಸೊ ಬನಶಂಕರಿ ಬಸ್ ಸ್ಟಾಪು, ಇಲ್ಲಿಂದ ಒಂದು ಬಸ್ ಹತ್ತಿ ನೆಕ್ಸ್ಟ್ ಹನುಮಂತ ನಗರಕ್ಕೆ ಹೋಗೋದು. ಸೊ ಬನ್ನಿ ಹೋಗೋಣ. ಸೊ ಇವಾಗ ಬಂದ್ವಿ ಇಲ್ಲಿ ಹನುಮಂತ ನಗರದಲ್ಲಿ ಮನಸ್ ಸ್ಪಂದನ ಸೆಲೆಕ್ಷನ್ ಅಂತ. ಸೊ ಇಲ್ಲೇ ಸೀರೆ ತಗೊಳ್ಳೋದು, ಚೆನ್ನಾಗಿರುತ್ತೆ ಕಲೆಕ್ಷನ್ನು. ಸೊ ಅದಕ್ಕೆ ನೋಡೋಣ ಹೇಗಿದೆ ಕಲೆಕ್ಷನ್ ಅಂತ. ಹನುಮಂತ ನಗರ ಯಾರು ನನಗೆ ಫೋನ್ ಮಾಡಿಲ್ಲ. ಹಿಂಗ್ ಹಿಂಗ್ ಹಿಡ್ಕೊ.
ಅದೆಲ್ಲ ಡ್ರೈವರ್ಸ್.
ಸೊ ಇನ್ ಸೀರೆ ಪರ್ಚೇಸಿಂಗ್ ಎಲ್ಲ ಮುಗೀತು. ಅಕ್ಕ ಒಂದ್ ಕೊಡ್ಸಿದ್ಲು, ಹಂಗೆ ನಾನೊಂದ್ ತಕೊಂಡೆ. ಹಿಂಗೆ ಅಲ್ವಾ, ಏನಾದ್ರೂ ಅಂಗಡಿಗೆ ಬಂದ್ರೆ ಸುಮ್ನೆ ಬಂದ್ರು ತಕೊಂಡ್ ಹೋಯ್ತಾ ಇರ್ತೀವಿ. ಸೊ ಇಲ್ಲಿ ವಿಡಿಯೋ ಮಾಡಂಗಿರ್ಲಿಲ್ಲ, ಹಂಗೂ ಸ್ವಲ್ಪ ಕ್ಲಿಪ್ಪಿಂಗ್ ನ ತಕೊಂಡೆ. ಮನೆಗೆ ಹೋಗಿ ತೋರಿಸ್ತೀನಿ ನಮ್ಮ ಅಕ್ಕ ಯಾವ ತರದ್ದು ಸೀರೆ ಕೊಡ್ಸಿದ್ಲು ಅಂತ. ಸೊ ಇವಾಗ ಡೈರೆಕ್ಟ್ ಮನೆಗೆ ಅವಳು ಬಿಲ್ಲಿಂಗ್ ಮಾಡಿಸ್ತಿದ್ದಾಳೆ. ಸೊ ಇನ್ ಒಳಗಡೆ ಎಲ್ಲ ವಿಡಿಯೋ ಮಾಡಂಗಿಲ್ಲ ಅಂತಂದ್ರು ಹಂಗೂ ಸ್ವಲ್ಪ ವಿಡಿಯೋನ ಮಾಡ್ಕೊಂಡೆ. ಯಾವ ಸೀರೆ ತಕೊಂಡೆ ಏನು ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ತುಂಬಾ ಹುಡುಕ್ತಿದ್ದೆ ಆ ಕಲರ್ ಬೇಕು ಬೇಕು ಅಂತ. ಸೊ ಫೈನಲಿ ಸಿಕ್ತು. ಅದು ನಮ್ಮ ಅಕ್ಕ ಬರ್ಡೇಗೆ ಅಂತ ಗಿಫ್ಟ್ ಕೊಟ್ಲು. ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಹಂಗೆ ಅಲ್ವಾ, ನಾವು ಹುಡುಗಿರ್ಗೆ ಬಟ್ಟೆ ತಕೊಳ್ಳೋದ್ರಲ್ಲಿ, ಬಟ್ಟೆ ಒಡವೆ ತಕೊಳ್ಳೋದ್ರಲ್ಲಿ ಇರೋ ಖುಷಿ ಬೇರೆ ಇಲ್ಲ. ನನ್ಗೆ ಒಡವೆಗಿಂತ ಬಟ್ಟೆ ತಕೊಳ್ಳೋದ್ರಲ್ಲಿ ಇರೋ ಖುಷಿ ಬೇರೆ ಇಲ್ಲ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೊರಡೋದಷ್ಟೇ. ಇನ್ನ ಆಚೆ ಬರ್ಲೇ ಇಲ್ಲ ಅವಳು. ಚೆನ್ನಾಗಿದೆ ಸೀರೆ ಕಲೆಕ್ಷನ್ ಎಲ್ಲ ಚೆನ್ನಾಗಿತ್ತು. ಇನ್ನ ಅಲ್ಲೇ ನಿಂತಿದ್ದಾಳೆ. ಇಲ್ಲ ನೋಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ ಇನ್ನ ಸೀರೆನ. ಸೊ ಬಾ ಮನೆಗೆ ಹೋಗಿ ತೋರ್ಸೋಣ, ಇಲ್ಲೇ ಎಲ್ಲ ತೋರಿಸ್ತವಳು.
ನಡಿ ನಡಿ.
ಸೊ ಇವಾಗ ಮನೆಗೆ ಹೋಗೋದು. ತಕೊಂಡಿರ ನೀವು? ನನಗ್ ಬೇಡಪ್ಪ. ಸೊ ಇವಾಗ ಸೀರೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ ನಾನು ನಮ್ಮ ಅಕ್ಕ ಆಟೋದಲ್ಲಿ. ಸೊ ನಮ್ಮ ಅತ್ತಿಗೆನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾರಂತೆ. ಸೊ ಹೊಟ್ಟೆ ನೋವು ಬಂದು ಅದಕ್ಕೆ ಹೋಗೋಣ, ಹಾಗೇನೆ ನೋಡೋಣ ಯಾವ ಪಾಪ ಆಗುತ್ತೆ ಅಂತ ನಮ್ಗಂತೂ ಫುಲ್ ಕ್ಯೂರಿಯಾಸಿಟಿ ನೋಡೋಣ. ಸೊ ಅದಕ್ಕೆ ನಾನು ನಮ್ಮ ಅಕ್ಕ ಇಬ್ರು ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೇ ಕತ್ರಗುಪ್ಪೆಲೇನೆ. ಸೊ ಅದಕ್ಕೆ ಆಟೋ ಬುಕ್ ಮಾಡ್ಕೊಂಡು ನಮ್ಮ ಅಣ್ಣನೇ ಆಟೋ ಬುಕ್ ಮಾಡಿದ್ದೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ನೋಡೋಣ, ಇವತ್ತೇ ಡೆಲಿವರಿ ಆಗ್ಬೋದು, ಇಲ್ಲಾಂದ್ರೆ ನಾಳೆನೂ ಆಗ್ಬೋದು. ಸೊ ಯಾವ ಪಾಪ ಆಗುತ್ತೆ ಏನು ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಇಲ್ಲಾಂದ್ರೆ ನಾಳೆ ಆದರೆ ನಾಳೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದ್ರೆ ಇವತ್ತೇ ಪಾಪ ಆದರೆ ಇವತ್ತೇ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಯಾವ ಪಾಪ ಆಗುತ್ತೆ ಅಂತ. ಸೊ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬನ್ನಿ ಇವಾಗ ಬೇಗ ಬೇಗ ಆಸ್ಪತ್ರೆಗೆ ಹೋಗೋಣ.
ನಾಲ್ಕು ಕಾಪಿ ಇದೆ ಅಂತಲ್ಲ, ನಾಲ್ಕು ಕಾಪಿ ನಿಮ್ ರಿಸೆಪ್ಷನಲ್ಲಿ ಹತ್ರ ರಿಸೆಪ್ಷನ್.
ನಾವು ಬಂದು ಆಲ್ರೆಡಿ ಇನ್ನೇನೊಂದು 2-3 ಅವರ್ಸ್ ಆಯ್ತು, ಬಟ್ ಇನ್ನ ಪೇಯ್ನ್ ಹಂಗೆ ಇದೆ. ಸೊ ಇನ್ನ ಟೈಮ್ ಇದೆ ಅಂತಂದ್ರು ಅದಕ್ಕೆ ಆಚೆಗಡೆ ಆಸ್ಪತ್ರೆಲ್ಲೇ ಇದ್ರೆ ಬೋರ್ ಆಗುತ್ತೆ ಅನ್ಬಿಟ್ಟು ನಾನು ನಮ್ಮ ಅಕ್ಕ ಆಚೆಗಡೆಗೆ ಬಂದ್ವಿ. ಸೊ ಹಂಗ ಆಮೇಲೆ ಅಂದ್ರೆ ಇಬ್ಬಿಬ್ರೆ ಬಿಡೋದು. ಸೊ ಇವಾಗ ಪೂಜಾ ಅವ್ರು ಹೋದ್ರು, ಅದಕ್ಕೆ ನಾವು ಸ್ವಲ್ಪ ಆಚೆಗಡೆ ಇರೋಣ, ಒಡ್ಡಾಡ್ಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ನೋಡಿ ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೋಗ್ತಾ ಇದೀವಿ.
ಇದು ಹಿಂಗೆ
ಬ್ಯೂಟಿಫುಲ್ ಗಣೇಶ. ಸೊ ಇವಾಗ ಕಾಫಿ ಕುಡಿಬೇಕು ಅನ್ನಿಸ್ತಾ ಇತ್ತು, ತಲೆನೋವು, ಆಸ್ಪತ್ರೆಯಲ್ಲಿ ಇದ್ರೆ ಹಂಗೆ ತಲೆನೋವು. ಸೊ ಕಾಫಿ ಕುಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಕ್ಯಾಂಟೀನ್ಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಇನ್ನು ಎಷ್ಟೊತ್ತಿಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ delivery. So sandwich coffee. ಅಷ್ಟೇ ಫಿಕ್ಸ್. ಎಷ್ಟನೇ? ಸೊ ಗೈಸ್, ಆಪ್ರೇಷನ್ ಥಿಯೇಟರ್ ಕರ್ಕೊಂಡೋಗಿದ್ದಾರೆ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ, ನೋಡಬೇಕು ಯಾವಾಗ ಕರ್ಕೊಂಡು ಹೋಗ್ತಾರೆ. ವೇಟಿಂಗ್. ಟೈಮ್ ಎಷ್ಟು ಅಂತ? 11 ಗಂಟೆನಾ? 11 ಗಂಟೆ. ಸೊ ಇವಾಗ ಆಪ್ರೇಷನ್ ಥಿಯೇಟರ್ ಕರ್ಕೊಂಡೋಗಿದ್ದಾರೆ, ನೋಡೋಣ ಏನಾಗುತ್ತೆ. ಅಯ್ಯೋ ಶ್ವೇತಾ. ಸೊ ಎಲ್ಲರೂ ಫುಲ್ಲು ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ಟೈಮು ಬುಧವಾರನೇ ಮಾಡಿಸ್ಕೊಳ್ಳೋಣ ಅಂತ ಬಿಟ್ಟು ಬುಧವಾರ. ಇವಾಗ ಎಲ್ಲ ಟೈಮ್ ತೋರಿಸಿ, 12, 12:03 ಆಗೈತೆ. ಸೊ ಫುಲ್ಲು ವೆಯ್ಟ್. ನಮ್ಮ ಭಾವನ ಇವಾಗ ಬಂದರು.
ಬನ್ನಿ.
ಓ ಗಂಡು ಪಾಪ ಆಯ್ತು.
ಬನ್ನಿ, ಒಳಗೆ ಬನ್ನಿ. ಎಲ್ಲರೂ ಬನ್ನಿ, ನೋಡ್ಬೋದು.
ಗಂಡು ಪಾಪು.
ಫಾದರ್ ಯಾರು, ನೀವಾ?
ನಾನು.
ಕಂಗ್ರ್ಯಾಚುಲೇಷನ್. ಬಾಯ್ ಬೇಬಿ, 2 kg 900 gram. Okay, 12 ಗಂಟೆ 1 ನಿಮಿಷ 32 ಸೆಕೆಂಡ್ ಟೈಮ್. ಓಕೆ, ಎಲ್ಲ ಇರುತ್ತೆ.
12 ಗಂಟೆ 1 ನಿಮಿಷ 32 ಸೆಕೆಂಡಾ?
ಬಾಯ್ ಬೇಬಿ, 2.9 kg. ಒಂದು ಸುತ್ತಿತ್ತು ಕತ್ತಲ್ಲಿ. ಓಕೆ, ತಗೊಳ್ಳಿ, ವಿತೌಟ್ ಫ್ಲಾಶ್ ತಗೊಳ್ಳಿ.
ಫೋಟೋ ತಗೋಬೋದಾ?
ಚೆನ್ನಾಗಿದೆ. 1 ಅವರ್ ಅಬ್ಸರ್ವ್ ಮಾಡಿ ಶಿಫ್ಟ್ ಮಾಡಿ, ಸರಿನಾ?
ಅವರು ಚೆನ್ನಾಗಿದ್ದಾರೆ.
ಅವ್ರು ಚೆನ್ನಾಗಿ.
ಅವ್ರು ನೋಡ್ತಾರೆ.
ಓಹೋ, ಗಂಡು ಪಾಪು.
ಗಂಡ ಇದಕ್ಕೆ ಭಾಳ ಖುಷಿನಾ?
ಯಾವ್ದಾಗಿದ್ರು ಓಕೆನೆ.
ಅದೇನು ಮಾಡೋಕ್ಕಲ್ಲ ನಮ್ಮ.
12 ಗಂಟೆ 1 ನಿಮಿಷ 32 ಸೆಕೆಂಡ್.
32 ಸೆಕೆಂಡ್ ಎಲ್ಲ ಪದ್ಧತಿ ಸರಿ ಇಲ್ಲೇ ಇರುತ್ತೆ.
ಇಲ್ಲ.
Okay, boy baby, 2.9 kg, ಸರಿನಾ?
ಮಾಡಿ ಶಿಫ್ಟ್ ಮಾಡ್ತಾರೆ. ಅದೆಲ್ಲ ಮಾಡಬಾರ್ದು, ಮುಗೀತದು. ಅದು ಹಂಗೆ ಮಾಡಿದ್ರೆ ಸರಿ ಆಗೋದಲ್ಲ, ಅದು ಆಲ್ರೆಡಿ ಫಾರ್ಮ್ ಆಗಿರುತ್ತೆ. ಇದನ್ನ ಕೆಳಗೆ ರಿಸೆಪ್ಷನ್ಗೆ ಹೋಗಿ ಬೇಬಿದು ಫೈಲ್ ಮಾಡಿಕೊಡ್ತಾರೆ, ತಂದು ಕೊಡ್ತಾರೆ. ಓಕೆ, ಸರಿನಾ? ರೆಸ್ಟ್ ಮಾಡು ಒನ್ ಡೇ.
ಸೊ ಆಸ್ಪತ್ರೆಯಿಂದ ಇವಾಗ ತಾನೇ ಬಂದು, ಇನ್ನು ವಾರ್ಡ್ ಶಿಫ್ಟ್ ಮಾಡೋಷ್ಟರಲ್ಲಿ ಟೈಮ್ ಆಗುತ್ತೆ, ಇನ್ನೂ 1 ಅವರು ಅಂತ ಅಂದರು. ಈಗ ಆಲ್ರೆಡಿ ಟೈಮ್ ಬಂದು 2 o'clock. So 2 ಗಂಟೆ ಆಗೈತೆ. ಸೊ ಇವಾಗ ಮನೆಗೆ ಬಂದು ಇನ್ನು ಫ್ರೆಶ್ನಪ್ ಆಗಿ ಇವಾಗ ಮಲ್ಕೋಬೇಕು, ಇನ್ನು ಬೆಳಗ್ಗೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಪಾಪು ಮುಖ ನೋಡಿದ್ವಲ್ಲ, ಹಾಗೆಯೇ ಅದಕ್ಕೇನು ಕೂಡ ಮಾತಾಡ್ಸ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗು. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋ ನಿಮಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.